ಶೀತ, ಕಫ, ಕೆಮ್ಮು ಮತ್ತು ಗಂಟಲು ನೋವು ಎಷ್ಟು ಮೆಡಿಸಿನ್ ಮಾಡಿದರೂ ಕೂಡ ಗುಣ ಆಗ್ತಾ ಇಲ್ಲ ಅಂತೇಳಿದರೆ ನಾನು ಹೇಳಿರುವಂಥ ಈ ಒಂದು ಮನೆಮದ್ದನ್ನು ಟ್ರೈ ಮಾಡಿ. ಕೇವಲ ಎರಡೇ ದಿನದಲ್ಲಿ ನಿಮಗೆ ಇರುವಂಥ ಈ ಎಲ್ಲ ಸಮಸ್ಯೆಗಳು ಪರಿಹಾರ ಆಗ್ತದೆ. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಟ್ರೈ ಮಾಡಿ. ನಮಸ್ಕಾರ ಎಲ್ರಿಗೂ, Ammis Lifestyleಗೆ ಸ್ವಾಗತ. ಇವತ್ತು ನಾನು ನಿಮಗೆ ಈ ಕಫ, ಶೀತ, ಕೆಮ್ಮು ಅಥವಾ ಗಂಟಲು ನೋವು ಈ ಸಮಸ್ಯೆಯಿಂದ ನೀವೇನಾದರೂ ಬಳಲ್ತಾ ಇದ್ದರೆ ಅದಕ್ಕೆ ಎಷ್ಟೇ ನೀವು ಮೆಡಿಸಿನ್ ಮಾಡಿದರೂ ಕೂಡ ಗುಣ ಆಗಿಲ್ಲ ಅಂತ ಹೇಳಿದರೆ ಅದನ್ನು ತಕ್ಷಣ ಗುಣ ಮಾಡಲಿಕ್ಕೆ ಒಂದು ಅದ್ಭುತವಾದಂತಹ ಮನೆಮದ್ದನ್ನು ಹೇಗೆ ಮಾಡೋದು ಅಂತ ಹೇಳ್ತಾ ಇದ್ದೇನೆ. ಇದನ್ನ ಮಾಡಲಿಕ್ಕೆ ತುಂಬ ಸುಲಭ, ಕೇವಲ ಮೂರೇ ಮೂರು ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕಾಗ್ತದೆ. ತುಂಬ ಸುಲಭವಾಗಿ ಮಾಡಿಕೊಂಡು ನಿಮಗಿರುವಂಥ ಸಮಸ್ಯೆಯನ್ನು ನೀವು ನಿವಾರಣೆ ಮಾಡ್ಕೊಳ್ಬೋದು. ಮೊದಲಿಗೆ ನಮಗೆ ಬೇಕಾಗುವಂಥ ಇಂಗ್ರೀಡಿಯೆಂಟ್ಸ್ ಬಗ್ಗೆ ಹೇಳ್ತೇನೆ. ಒಂದು, ನಾನಿಲ್ಲಿ ಲವಂಗವನ್ನು ತಗೊಂಡಿದ್ದೇನೆ. ಲವಂಗ ಅಂದರೆ ಕ್ಲೋವ್, ನಿಮ್ಗೆ ಗೊತ್ತಿದೆ. ಲವಂಗದಲ್ಲಿ ಯುಜೆನಾಲ್ ಅನ್ನುವ ಒಂದು ಔಷಧೀಯ ಅಂಶ ಇರ್ತದೆ. ಈ ಯುಜೆನಾಲ್ ನಮಗೆ ಶೀತ, ಕಫ, ಕೆಮ್ಮ ಉಂಟು ಮಾಡುವಂತಹ ಈ ವೈರಸ್ಗಳೇನಿದೆ ಆ ವೈರಸ್ಗಳನ್ನು ಸಂಪೂರ್ಣವಾಗಿ ನಾಶ ಮಾಡ್ತದೆ. ನಮ್ಮ ಗಂಟಲಲ್ಲಿ ಕಿರಿಕಿರಿ ಆಗ್ತಾ ಇರ್ತದಲ್ಲ, ಆ ಸಮಸ್ಯೆನ ಕೂಡ ಇದು ನಿವಾರಣೆ ಮಾಡ್ತದೆ. ಇನ್ನು ಶುಂಠಿಯನ್ನು ನಾನಿಲ್ಲಿ ತಗೊಂಡಿದ್ದೇನೆ. ಶುಂಠಿ ಏನು ಮಾಡ್ತದೆ ಅಂತ ಹೇಳಿದ್ರೆ ನಮ್ಮ ಕಫವನ್ನು ಹೊರಗಡೆ ಹಾಕಲಿಕ್ಕೆ ಸಹಾಯ ಮಾಡ್ತದೆ, ಅಂದರೆ ಕಫವನ್ನು ಕರಗಿಸ್ತದೆ ಇದು. ಅದೇ ರೀತಿಯಲ್ಲಿ ಉರಿಯೂತ ಇದ್ದರೆ ಆ ಸಮಸ್ಯೆಯನ್ನು ನಿವಾರಣೆ ಮಾಡ್ತದೆ. ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಇದು ಜಾಸ್ತಿ ಮಾಡ್ತದೆ. ಇಲ್ಲಿ ನಾನು ಉಪಯೋಗಿಸ್ತಿರುವಂತಹ ಇನ್ನೊಂದು ಇಂಗ್ರೀಡಿಯೆಂಟ್ ಹನಿ ಅಥವಾ ಜೇನುತುಪ್ಪ. ಜೇನುತುಪ್ಪ ಏನು ಮಾಡ್ತದೆ ಅಂತ ಹೇಳಿದ್ರೆ ನಿಮಗೆ ಕೆಮ್ಮು ಎಷ್ಟಿದ್ರೂ ಕೂಡ ಆ ಕೆಮ್ಮನ್ನು ಕಂಟ್ರೋಲ್ ಮಾಡ್ತದೆ. ಅದೇ ರೀತಿಯಲ್ಲಿ ನಮ್ಮ ಗಂಟಲಲ್ಲಿ ಈ ಕಿರಿಕಿರಿ ಉಂಟಾಗ್ತಾ ಇರ್ತದಲ್ಲ, ಅದನ್ನು ಕೂಡ ಇದು ನಿವಾರಣೆ ಮಾಡ್ತದೆ. ಹಾಗೆಯೇ ಇದು ಆ್ಯಂಟಿ ಬ್ಯಾಕ್ಟೀರಿಯಲ್ ಆಗಿ ಕೂಡ ಕೆಲಸ ಮಾಡ್ತದೆ. ಈಗ ನಾವು ಇದನ್ನು ಉಪಯೋಗಿಸ್ಕೊಂಡು ಹೇಗೆ ಮನೆ ಮದ್ದು ಮಾಡ್ಕೊಳ್ಳೋದು ಅಂತ ತಗೊಂಡು ಹೇಳ್ತೇನೆ. ಒಂದು 4-5 ಲವಂಗವನ್ನು ಒಂದು ಚಿಕ್ಕ ಪಾತ್ರೆಯಲ್ಲಿ ತೊಗೊಳ್ಳಿ, ಯಾಕಂದರೆ ಇದನ್ನು ನಾವು ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗ್ತದೆ. ಹಾಗಾಗಿ ನಾನು ಒಗ್ಗರಣೆ ಪಾತ್ರಕ್ಕೆ ಇದನ್ನು ಹಾಕ್ಕೊಂಡಿದ್ದೇನೆ. ಹಾಕ್ಕೊಂಡು ನಂತರ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಒಂದು ಸ್ವಲ್ಪ ಹೊತ್ತು ಇದನ್ನ ನಾವು ಫ್ರೈ ಮಾಡ್ಕೋಬೇಕು. ಒಂದೆರಡು ಮಿನಿಟ್ ಈ ರೀತಿ ಮಾಡಿದರೆ ಸಾಕು, ಅದರದ್ದು ಅರೋಮ ಬಿಡಲಿಕ್ಕೆ ಶುರು ಆಗುತ್ತೆ. ಆವಾಗ ನೀವು ಇದನ್ನು ಬಂದ್ ಮಾಡ್ಬೋದು, ಯಾವುದೇ ಕಾರಣಕ್ಕೆ ಕರಡಿಸ್ಬೇಡಿ. ಲವಂಗದ ಸ್ಮೆಲ್ ಬರ್ತಾ ಇದೆ, ಹಾಗಾಗಿ ನಾನೀಗ ಇದನ್ನು ಬಂದ್ ಮಾಡಿ ಸ್ವಲ್ಪ ಹೊತ್ತು ಅದನ್ನು ತಣ್ಣಗಾಗಲಿ ಬಿಡ್ತಾ ಇದ್ದೇನೆ. ಈಗ ಒಂದು ಅರ್ಧ ಇಂಚು ಶುಂಠಿಯನ್ನು ತಗೊಂಡು ಅದನ್ನು ಒಂದು ಕುಟ್ಟಣಿಗೆ ಹಾಕ್ಕೊಂಡು ಚೆನ್ನಾಗಿ ಗುದ್ದಿ ಪುಡಿ ಮಾಡ್ಕೊಳ್ಬೇಕು. ಈಗ ಇದನ್ನು ನಾವು ಚೆನ್ನಾಗಿ ಹಿಂಡಿ ಒಂದು ಸ್ವಲ್ಪ ರಸವನ್ನು ತಗೊಳ್ಬೇಕು. ಒಂದು ಅರ್ಧ ಚಮಚದಷ್ಟು ಈ ಶುಂಠಿ ರಸ ಸಾಕಾಗ್ತದೆ. ಈಗ ನಾವು ಈ ಹುರಿದಿಟ್ಕೊಂಡಿರುವಂತಹ ಲವಂಗ ಇದೆಯಲ್ಲ, ಅದನ್ನು ಕೈಯಲ್ಲಿ ಬೇಕಾದ್ರೂ ನೀವು ಪುಡಿ ಮಾಡ್ಬೋದು, ಇಲ್ಲಾಂದರೆ ಅದನ್ನ ಒಂದು ಕುಟ್ಟಾಣಿಯಿಂದ ಕುಟ್ಟಿ ಚೆನ್ನಾಗಿ ಪುಡಿ ಮಾಡ್ಕೊಳ್ಬೇಕು. ಈ ಲವಂಗದ ಪುಡಿನ ನಾವು ಈ ಶುಂಠಿ ರಸ ರೆಡಿ ಮಾಡ್ಕೊಂಡಿದ್ದೀವಲ್ಲ, ಈ ಶುಂಠಿ ರಸಕ್ಕೆ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಸ್ವಲ್ಪ ಬೇಕಾದ್ರೆ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇದಕ್ಕೆ ಒಂದು ಚಮಚದಷ್ಟು ಹನಿ ಅಥವಾ ಜೇನುತುಪ್ಪವನ್ನು ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಜೇನುತುಪ್ಪ, ಶುಂಠಿ ರಸ ಮತ್ತು ಲವಂಗದ ಪುಡಿ ಇದೆಯಲ್ಲ, ಎಲ್ಲವೂ ಸಂಪೂರ್ಣವಾಗಿ ಮಿಕ್ಸ್ ಆಗಬೇಕು. ಕಫ, ಶೀತ, ಕೆಮ್ಮ ಮತ್ತು ಗಂಟಲು ನೋವಿಗೆ ಮನೆ ಮದ್ದು ತಯಾರಾಗಿದೆ. ಇದನ್ನು ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ ದಿನದಲ್ಲಿ ಅಟ್ಲೀಸ್ಟ್ ಒಂದು ಸಾರಿ ಅಥವಾ 2 ಸಾರಿ ನೀವು ಈ ರೀತಿ ಮಾಡ್ಕೊಂಡು ಕುಡಿತಾ ಬನ್ನಿ. ಅಂದರೆ ದೊಡ್ಡವರಿಗೆ ನಾನು ಹೇಳ್ತಾ ಇರೋದು, ಈ ರೀತಿ ನೀವು ಕುಡಿತಾ ಬರೋದ್ರಿಂದ ಕೇವಲ 2 ದಿನದಲ್ಲಿ ನಿಮಗಿರುವಂತಹ ಶೀತ, ಕಫ, ಕೆಮ್ಮು ಮತ್ತು ಗಂಟಲು ನೋವು ಸಂಪೂರ್ಣವಾಗಿ ಗುಣ ಆಗ್ತದೆ. 2 ವರ್ಷದ ಮೇಲಿನ ಮಕ್ಕಳಿಗಾದರೆ ಕೇವಲ 1 ಅಥವಾ 2 ಲವಂಗವನ್ನು ಉಪಯೋಗಿಸಿದರೆ ಸಾಕು. ಹಾಗೆಯೇ ಹನಿ ಮತ್ತು ಶುಂಠಿ ರಸವನ್ನು ಕೂಡ ಸ್ವಲ್ಪ ಕಮ್ಮಿನೇ ಉಪಯೋಗಿಸಿ. 2 ವರ್ಷದ ಒಳಗಿನ ಮಕ್ಕಳಿಗೆ ಇದನ್ನು ದಯವಿಟ್ಟು ಕೊಡಲಿಕ್ಕೆ ಹೋಗಬೇಡಿ.
ನೋಡಿದ್ರಲ್ಲ, ಶೀತ, ಕಫ, ಕೆಮ್ಮು ಮತ್ತು ಗಂಟಲು ನೋವಿಗೆ ಒಂದು ಅದ್ಭುತವಾದ ತುಂಬ ಸಿಂಪಲ್ ಆಗಿರುವಂಥ ಒಂದು ಮನೆ ಮದ್ದನ್ನು ಹೇಳಿದ್ದೇನೆ. ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.